ಮೈಸೂರಿನ ಸೈನ್ಯದಲ್ಲಿ ಈ ಕಾಲಾಳುಗಳು ದೃಢಕಾಯರಾಗಿರಬೇಕು, ಅದಕ್ಕೋಸ್ಕರ ಏನೇನು ಚಟುವಟಿಕೆಗಳನ್ನು ಸಮಾಜದಲ್ಲಿ ಹಾಕ್ಕೊಂಡಿದ್ರ ಬಗ್ಗೆ ಹೇಳಿದೆ. ಹಾಗೆಯೇ ಸೈನ್ಯದಲ್ಲಿ ಮತ್ತೊಂದು ಒಂದು ಘಟಕ ಇರ್ತದೆ, ಅದು ಕುದುರೆ ಸವಾರರದ್ದು, ಅಶ್ವಾರೋಹಿ ದಳ ಅಂತ ಅಂತ ಅಂದ್ಬಿಟ್ಟು ಕರೀತಕ್ಕಂಥದ್ದು. ಅದಕ್ಕೋಸ್ಕರ ರಾಜರುಗಳು ದೇಶ ವಿದೇಶಗಳಿಂದ ಉತ್ತಮವಾಗಿರತಕ್ಕಂಥ ತಳಿಯ ಕುದುರೆಗಳನ್ನು ತರಿಸ್ಕೊಂಡು ಅವುಗಳಿಗೆ ತರಬೇತಿ ಕೊಟ್ಟು ಅವನ್ನ ಸವಾರಿ ಮಾಡ್ತಕ್ಕಂಥದ್ದಕ್ಕೆ ತರಬೇತಿಯನ್ನು ಜನಗಳಿಗೆ ಕೊಟ್ಟು ಅವುಗಳನ್ನ ಯುದ್ಧದಲ್ಲಿ ಉಪಯೋಗ ಮಾಡ್ತಾ ಇರ್ತಾರೆ. ಆದರೆ ಸದಾಕಾಲ ಯುದ್ಧ ಇರೋದಿಲ್ವಲ್ಲ, ಹೀಗಾಗಿ ಶಾಂತಿ ಕಾಲದಲ್ಲಿ ಬೇರೆ ಬೇರೆ ಕೆಲಸಗಳಿಗೆ ವಿಶೇಷವಾಗಿ ಜನಜಂಗುಳಿಯನ್ನು ನಿಯಂತ್ರಣ ಮಾಡೋಕ್ಕೆ ಕಾವಲ್ಗೋಸ್ಕರ ಉಪಯೋಗ ಮಾಡ್ಕೋತಾರೆ. ಅದು ಬಿಟ್ಟರೆ ಯುದ್ಧಕ್ಕೆ ಮಾತ್ರ ಉಪಯೋಗ ಮಾಡ್ಕೊಳ್ತಿರ್ತಕ್ಕಂಥ ಈ ಅಶ್ವಾರೋಹಿ ದಳ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದಾಗ ನಮ್ಮ ದೇಶಕ್ಕೆ ಭಾರತ ಸರ್ಕಾರದವರು ಈ ಅಶ್ವಾರೋಹಿ ದಳವನ್ನು ವಿಸರ್ಜನೆ ಮಾಡಿ ಕೆಲವು ಕುದುರೆಗಳನ್ನು ತಮ್ಮ ಸುಪರ್ದಿಗೆ ತಗೊಂಡು ಇನ್ನು ಕೆಲವು ಕುದುರೆಗಳನ್ನು ಈ ಮೈಸೂರು ಪೊಲೀಸ್ ಅವರಿಗೆ ವಹಿಸ್ತಾರೆ ಜವಾಬ್ದಾರಿಯನ್ನು. ಮೈಸೂರು ಪೊಲೀಸ್ನವರು ಅದಕ್ಕೆ ಮೌಂಟೆಡ್ ಹಾರ್ಸ್ ಅಂತ ಅಂದ್ಬಿಟ್ಟು ಒಂದು ಹೆಸರನ್ನು ಕೊಟ್ಕೊಂಡ್ಬಿಟ್ಟು ಮೈಸೂರಿನಲ್ಲಿ ಕೆಲವು, ಬೆಂಗಳೂರಿನಲ್ಲಿ ಕೆಲವು ಕುದುರೆಗಳನ್ನ ಇಟ್ಕೊಂಡ್ಬಿಟ್ಟು ಬೇರೆ ಬೇರೆ ಕಾರಣಗಳಿಗೆ ಅವುಗಳನ್ನು ಉಪಯೋಗ ಮಾಡ್ತಾ ಇರ್ತಾರೆ. ಒಳ್ಳೆ ತಳಿಯ ಕುದುರೆಗಳಾದ್ದರಿಂದ ನೋಡೋಕ್ಕೂ ಚೆನ್ನಾಗಿರುತ್ತೆ, ಕೆಲಸನೂ ಚೆನ್ನಾಗಿ ಮಾಡ್ತಾವೆ. ಸರಿ, ಇವು ಸಾಧಾರಣವಾಗಿ ವಿಶೇಷ ಅತಿಥಿಗಳು ಮೈಸೂರಿಗೆ ಬಂದಾಗ ಆ ಸಂದರ್ಭದಲ್ಲಿ ಮತ್ತು ವಿಶೇಷ ಕಾರ್ಯಕ್ರಮಗಳೇನಾದರೂ ಆದಾಗ ಆ ಸಂದರ್ಭದಲ್ಲಿ ಜನಸಂದಣಿಯನ್ನು ನಿಯಂತ್ರಣ ಮಾಡೋಕ್ಕೆ ಈ ಉಪಯೋಗ ಮಾಡೋದ್ರ ಜೊತೆಗೆ ಹೆಚ್ಚಾಗಿ ನವರಾತ್ರಿ ಉತ್ಸವದ ಸಮಯದಲ್ಲಿ ಅವುಗಳಿಗೆ ಕೆಲಸ ಇರ್ತದೆ. ಏನು ಮಾಡ್ತಾರೆ ಅಂದರೆ, ನವರಾತ್ರಿ ಉತ್ಸವದಲ್ಲಿ ಆಯಕಟ್ಟಿನ ಜಾಗದಲ್ಲಿ ಆ ಕುದುರೆಗಳ ಮೇಲೆ ಆ ಕುದುರೆ ಸವಾರರು ಅತ್ಯುತ್ತಮವಾಗಿರ್ತಕ್ಕಂಥ ಪೋಷಾಕನ್ನು ತೊಟ್ಟು ನಿಂತ್ಕೊಂಡಿರ್ತಾರೆ. ಜನಜಂಗುಳಿ ಏನಾದರೂ ಆದರೆ ಅದನ್ನು ನಿಯಂತ್ರಣ ಮಾಡ್ತಾರೆ. ಹಾಗೆ ಅದು ಒಂದು ಒಳ್ಳೆಯ ನೋಟವನ್ನು ಕೂಡ ಕೊಡುತ್ತೆ, ಜನಗಳನ್ನು ನೋಡಿ ಮೆಚ್ಕೋತಾರೆ. ಇದ್ರ ಜೊತೆಗೆ ದಸರಾ ಉತ್ಸವದಲ್ಲಿ ಅವು ಭಾಗವಹಿಸ್ತವೆ. ಹಾಗೆ ದಸರಾ ಉತ್ಸವ ಬನ್ನಿ ಮಂಟಪದಲ್ಲಿ ಕೊನೆಗೊಂಡಾಗ ಅಲ್ಲಿ ವಿಶೇಷ ಆಹ್ವಾನಿತರು, ಹೆಚ್ಚಾಗಿ ರಾಜ್ಯಪಾಲರು ಅಲ್ಲಿ ಅತಿಥಿಯಾಗಿ ಭಾಗವಹಿಸ್ತಾರೆ. ಆವಾಗ ಅವ್ರಿಗೆ ಗಾರ್ಡ್ ಆಫ್ ಆನರ್ ಕೊಡ್ತಕ್ಕಂಥದ್ದು, ಜೊತೆಗೆ ಕುದುರೆಗಳನ್ನು ಏರಿ ಹಲವಾರು ರೀತಿಯ ಚಮತ್ಕಾರಗಳನ್ನು ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ಮಾಡ್ತಾ ಹೋಗ್ತಾರೆ. ಇದ್ರ ಜೊತೆಗೆ ಸೈನ್ಯದವರು ಮೋಟರ್ ಸೈಕಲ್ಗಳ ಮೇಲೆ ಹಲವಾರು ಚಮತ್ಕಾರಗಳು ಮಾಡ್ತಾರೆ. ಇನ್ನು ಬೇಕಾದಷ್ಟು ಅಲ್ಲಿ ಚಟುವಟಿಕೆಗಳಿರ್ತವೆ. ಅದು ಬಿಟ್ಟರೆ ಬೇರೆ ಕಾರ್ಯ ಕುದುರೆಗಳಿಗೆ, ಕುದುರೆ ಸವಾರರಿಗೆ ಇರೋದಿಲ್ಲ. ದಿನನಿತ್ಯ ಅವಕ್ಕೆ ವಾಕ್ ಮಾಡಿಸೋದು, ರನ್ ಮಾಡಿಸೋದು, ಅವುಗಳನ್ನು ಮಾಲಿಶ್ ಮಾಡ್ತಕ್ಕಂಥದ್ದು, ಆಹಾರ ಕೊಡ್ತಕ್ಕಂಥದ್ದು, ಇದನ್ನು ಕೆಲಸ ಮಾಡ್ತಾ ಇರ್ತಾರೆ. ಆಗ ಮೌಂಟೆಡ್ ಹಾರ್ಸ್ ಪೊಲೀಸ್ಗೆ ಒಬ್ಬರು ಅಧಿಕಾರಿಯಾಗಿ ಬರ್ತಾರೆ. ಅವರ ಹೆಸರು ಮರಿಬಾ ಶೆಟ್ಟಿ ಅಂತ ಅಂದ್ಬಿಟ್ಟು. ಆ ಮರಿಬಾ ಶೆಟ್ಟರು ಇದಕ್ಕೆ ಇನ್ಚಾರ್ಜ್ ಆಗಿದ್ದಾಗ ಏನಾಗ್ತದೆ, ಅವ್ರಿಗೊಂದು ಆಲೋಚನೆ ಬರ್ತದೆ, ಈ ಕುದುರೆಗಳನ್ನ ನಾವು ಇಷ್ಟೆಲ್ಲ ಮೆಹನತ್ ಮಾಡಿ ಇಟ್ಕೋತೀವಲ್ವ, ಇವುಗಳನ್ನು ಇಷ್ಟೇ ಮಾತ್ರ ಉಪಯೋಗ ಮಾಡ್ತಿದ್ದೀವಿ, ಈ ಕ್ರೀಡೆಗೆ ಯಾಕೆ ಉಪಯೋಗಿಸ್ಬಾರ್ದು ಅಂತಕ್ಕಂಥದ್ದು ಅವರ ಆಲೋಚನೆ ಬರ್ತದೆ. ಅವರು ವರಿಷ್ಠಾಧಿಕಾರಿಗಳ ಅನುಮತಿಯನ್ನು ಪಡೆದು ನಾವು ಈ ಕುದುರೆಗಳನ್ನು ಉಪಯೋಗ ಮಾಡ್ಕೊಂಡು ಮಾಡ್ತಕ್ಕಂಥ ಕ್ರೀಡೆ ಇದೆಯಲ್ಲ, ಇಕ್ವೆಸ್ಟ್ರಿಯನ್ sports ಅಂತಕ್ಕಂಥದ್ದು, ಅದು ರಾಜ್ಯ ಮಟ್ಟದಲ್ಲಿ ನಡೀತದೆ, ರಾಷ್ಟ್ರ ಮಟ್ಟದಲ್ಲಿ ನಡೀತದೆ, ಒಲಿಂಪಿಕ್ಸಲ್ಲಿದೆ, ವರ್ಲ್ಡ್ ಚಾಂಪಿಯನ್ಶಿಪ್ಪು ಆಗ್ತದೆ. ಅದನ್ನೆಲ್ಲ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಇನ್ನು ಸ್ವಲ್ಪ ಪ್ರಯತ್ನ ಮಾಡಿದ್ರೆ ನಾವು ಕೂಡ ಅದರಲ್ಲಿ ಭಾಗವಹಿಸೋಕ್ಕೆ ಆಲೋಚನೆ ಮಾಡ್ಬೋದು ಅಂತ ಹೇಳ್ತಾರೆ. ಅದರಿಂದ ಅವರು ಅನುಮತಿ ಪಡ್ಕೊಂಡ್ಬಿಟ್ಟು ಮೈಸೂರಿನಲ್ಲೇ ತಮ್ಮ ಸಹಾಯಕರು ಕೆಲವ್ರನ್ನ ಸೇರಿಸಿ ಮೈಸೂರು ಪೊಲೀಸ್ ಅವರದೇ ಒಂದು ಇಕ್ವೆಸ್ಟ್ರಿಯನ್ ಪಡೆಯನ್ನು ತಯಾರು ಮಾಡ್ಕೋತಾರೆ. ತಮ್ಮ ಕೆಲಸದ ಜೊತೆಗೆ ಇದನ್ನು ಮಾಡ್ಕೊಂಡ್ಬಿಟ್ಟು ಇದು ಬಹಳ ಉತ್ತಮ ಒಂದು ಮಾರ್ಗ ಆಗಿರ್ತದೆ, ಸಾಧನೆಗೆ ಸಹಾಯ ಆಗ್ತದೆ. ಮರಿಬಾ ಶೆಟ್ಟರು ತಮ್ಮ ತಂಡವನ್ನು ಕೂಡಿಕೊಂಡು ವಿಶ್ವದ ಹಲವಾರು ಕಡೆ ಪದಕಗಳನ್ನು ಗೆದ್ದುಕೊಂಡು ಬರ್ತಾರೆ. ಇದು ಮೈಸೂರಿಗೆ ಸಂದ ಗೌರವ, ಭಾರತಕ್ಕೆ ಸಂದ ಗೌರವ, ಮತ್ತು ಮೈಸೂರು ಪೊಲೀಸ್ನವ್ರಿಗೆ ಸಂದ ಗೌರವ ಆಗ್ತದೆ. ಅದರಿಂದ ಒಂದು ಉತ್ತಮ ಪರಂಪರೆಯನ್ನು ಹಾಕೊಟ್ಟು ಉಪಕಾರ ಮಾಡಿದ್ದಾರೆ. ಇವರ ಒಂದು ಸಾಧನೆಯನ್ನು ಗಮನಿಸಿದಂಥ ಅವರ ಮಗ ಅರುಣ್ ಮರಿಬಾ ಶೆಟ್ಟಿ ಅವರು ಕೂಡ ತಂದೆಯನ್ನು ಕೂಡಿಕೊಂಡು ಇಕ್ವೆಸ್ಟ್ರಿಯನ್ ಸ್ಪೋರ್ಟ್ಸ್ನಲ್ಲಿ ಅಲ್ಲಿ ತರಬೇತಿಯನ್ನು ಮಾಡ್ಕೋತಾ ಅವರು ಕೂಡ ರಾಷ್ಟ್ರಮಟ್ಟ ಸ್ಪರ್ಧೆಗಳಲ್ಲೆಲ್ಲ ಬೇಕಾದಷ್ಟು ಪದಕಗಳನ್ನು ಪಡೀತಾರೆ. ಇದಿಷ್ಟು ಆ ಸೈನ್ಯದಿಂದ ಆಗಿದ್ದಂಥ ಒಂದು ಲಾಭ ಆಗುತ್ತೆ. ಆ ಪರಂಪರೆಯನ್ನು ಉಳಿಸ್ಕೊಂಡು ಬಂದಿರತಕ್ಕಂಥದ್ದು ಜನತೆಯ ಅದೃಷ್ಟ, ಮೈಸೂರಿನ ಅದೃಷ್ಟ ಅಂತ ತಿಳ್ಕೊಂಡಿದ್ದೀನಿ.